ಜೇವರ್ಗಿ ತಾಲೂಕಿನ ನೆಲೋಗಿ ಗ್ರಾಮದಲ್ಲಿ ಆನಂದ್ ತಂದೆ ಶಿವಶರಣಪ್ಪ ಎಂಬ ರೈತ ಸಾಲ ಬಾಧೆ ತಾಳಲಾರದೆ ನೇಣು ಹಾಕಿಕೊಂಡು ಆತ್ಮ**ಹ*ತ್ಯೆ ಮಾಡಿಕೊಂಡಿದ್ದಾನೆ. ಮೃತ ರೈತ ಆನಂದನಿಗೆ ಹತ್ತು ಲಕ್ಷ ರೂಪಾಯಿಗಳ ಸಾಲವಿದ್ದು, ಸಾಲಗಾರರ ಕಿರುಕುಳ ತಾಳಲಾರದೆ ಆತ್ಮ**ಹ*ತ್ಯೆ ಮಾಡಿಕೊಂಡಿರುವ ಘಟನೆ ನೆಲೋಗಿ ಗ್ರಾಮದಲ್ಲಿ ನಡೆದಿದೆ. ಮೃತನಿಗೆ ಒಂದು ಗಂಡು, ಒಂದು ಹೆಣ್ಣು ಸಣ್ಣ ಮಕ್ಕಳಿದ್ದು, ಪತ್ನಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಬರ್ಲಿಕತ್ರಿ. ಅದು ಹೇಳೋದು ಅಲ್ಲರ ಬಿಟ್ಟು ಏನದ ಹೊಲಗಳು ಬೆಳಿಲಿಲ್ಲ ರೀ ಅವ್ರಿಗೆ. ಏನದ ಅದು ದುಡ್ಡು ಬೇಕು ಬೇಕು ಅನ್ನೋಣ ಎಲ್ಲಾರ ಹೊಲಾರ ಮಾರಿ ಕೊಡ್ಬೇಕಂದು ಹೊಲನೂ ಜಲ್ದಿ ವ್ಯಾಪಾರ ಆಗಲ್ಲ ರೀ.
ಹ್ಞೂ
ಅದ್ರ ಸಲಿಂದ ಏನದ ಅವ ಇವತ್ತು ಇದು ಮಾಡ್ಕೊಂಡಾನ ರೀ.
ಎಷ್ಟು ಲಕ್ಷ ಮಾಡ್ಕೊಂಡಿದ್ರಮ್ಮ ಸಾಲ?
ಹತ್ತು ಹನ್ನೆರಡು ಲಕ್ಷ ಮಾಡ್ಕೊಂಡಾನ.
ಹತ್ತು ಹನ್ನೆರಡು ಲಕ್ಷ.
ಹ್ಞೂ,
ಅಂದರೆ ಬೆಳೆದಿರ್ತಕ್ಕಂಥ ಬೆಳೆ ಯಾವುದು ಕರೆಕ್ಟಾಗಿ ಬಂದಿಲ್ಲ ಕೈಗೆ.
ಲಾಸ್ ಆಗ್ಯದ ರೀ ಅವ್ನಿಗೆ. ಈಗ ಹೊಲ್ಗಳು ಹಾಕೊಂಡು
ಹ್ಞೂ
ಏನು ಬೆಳೆದಿಲ್ಲ.
ರೀ, ಹೊಲ್ಗಳು ಹಾಕೊಂಡಾನ ಮೂರು ಎರಡು ಲಕ್ಷ ಕೊಟ್ಟು ಲಾಸ್ ಆಗ್ಯದ ರೀ ಅದು.
ಹ್ಞೂ ಅಂದರೆ ಸರ್ಕಾರ ಕೂಡ ಯಾವುದು ಪರಿಹಾರ ಕೂಡ ಯಾವುದು ಘೋಷಣೆ ಆಗಿಲ್ಲ ಇನ್ನೂವರೆಗೂ.
ಮಾಡಿಲ್ಲ ರೀ, ಆಗಿಲ್ಲ ರೀ.
ಹೀಗಾಗಿ ಒಂದು ರೈತ ಅವರು ಆತ್ಮ**ಹ*ತ್ಯೆ ಮಾಡ್ಕೊಂಡಿರ್ತಕ್ಕಂಥ ನಿಮ್ಮೊಂದು ಪ್ರತಿಕ್ರಿಯೆ.
ಹ್ಞೂ ಹ್ಞೂ.
ಒಂದು ಮಳೆರಾಯ ಕೈ ಕೊಟ್ಟಿರೋದ್ರಿಂದಾಗಲಿ ಅಥವಾ ಸರ್ಕಾರ ಯಾವುದೇ ರೀತಿ ಬೆಂಬಲ ಬೆಲೆ ಆಗಲಿ ಅಥವಾ ಏನೋ ಒಂದು ಯಾವುದು ಹೆಲ್ಪ್ ಮಾಡದೇ ಇರೋದ್ರಿಂದ ರೈತರು ದಿನನಿತ್ಯ ಆತ್ಮ**ಹ*ತ್ಯೆ ಮಾಡ್ಕೋತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಂತ?
ಮಂದಿ ಮಂದಿ ಹೊಲ ಮಾಡ್ತಿದ್ದೇವೆ ಸರ್, ಬೆಳೆದಿಲ್ಲ ರೀ. ಬೆಳಿಲಾರ ಬಿಟ್ಟು ಹತ್ತು ಲಕ್ಷ ರೂಪಾಯಿ ಸಾಲ ಆಗ್ಯದ. ಸಾಲದಾರ ಕಿರಿಕಿರಿ ಇದು ಮಾಡ್ಕೊಂತೀನಿ.
ಅಂದರೆ ಅವ್ರು ಹತ್ತು ಲಕ್ಷ ರೂಪಾಯಿವರೆಗೂ ಸಾಲ ಮಾಡಿದ್ರು. ಅಂದರೆ ಕೊಟ್ಟಿರ್ತಕ್ಕಂಥ ಒಬ್ಬ ಸಾಲಗಾರರು ಅವ್ರು ಟಾರ್ಚರ್ ಮಾಡ್ತಾ ಇದ್ರು ಕೊಡು ಕೊಡ ಅಂತೇಳಿ.
ಹಾಂ ಹಾಂ
ಹಾಗಾಗಿ ಅವರ ಒಂದು ಮನನೊಂದು ಅವ್ರು ಆತ್ಮ**ಹ*ತ್ಯೆ ಮಾಡ್ಕೊಂಡಿರ್ತಕ್ಕಂಥ ನಿಮ್ಮ ಪ್ರತಿಕ್ರಿಯೆ.
ಹಾಂ ಹಾಂ.
ಸರ್, ಈ ಒಂದು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ನೆಲವು ಗ್ರಾಮದಲ್ಲಿ ಆನಂದ್ ತಂದೆ ಶಿವಶರಣಪ್ಪ ಅಂತಕ್ಕ ಒಬ್ಬ ಮೃತ ಮೃತ ವ್ಯಕ್ತಿ ಆ ಸಾವಿಗೀಡಾಗಿದ್ದಾರೆ. ಅಂದರೆ ನಮ್ಮ ಜಿಲ್ಲೆಯಲ್ಲಿ ದಿನೇ ದಿನೇ ಒಂದು ಸಾಲಬಾಧೆಯಿಂದ ರೈತರ ಆತ್ಮ**ಹತ್ಯೆ ಮಾಡ್ಕೊಂಡು ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಸರ್ಕಾರ ಯಾವುದೇ ಕೂಡ ಪರಿಹಾರ ಕೂಡ ಘೋಷಣೆ ಮಾಡ್ತಾ ಇಲ್ಲ ಮತ್ತು ಬೆಂಬಲ ಬೆಲೆ ಕೂಡ ಘೋಷಣೆ ಮಾಡ್ತಾ ಇಲ್ಲ. ಹೀಗಾಗಿ ದಿನೇ ದಿನೇ ರೈತರ ಆತ್ಮ**ಹತ್ಯೆ ನಾವು ಕೇಳ್ತಾ ಇದ್ದೀವಿ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ ಸರ್, ಇವತ್ತು ನೆಲೋಗಿ ಗ್ರಾಮದಲ್ಲಿ ಒಬ್ಬ ರೈತ ಆನಂದ ಶಿವಶರಣಪ್ಪ ಗಪ್ಸಾಳಿ ಅಂತಕ್ಕಂಥ ಒಬ್ಬ ರೈತ ತುಂಬ ಒಂದು ಅನಾಹುತ ಅಂತ ಹೇಳ್ಬೋದು ಇವತ್ತು. ಯಾಕಂತ ಕೇಳಿದ್ರೆ ಆ ರೈತನಿಗೆ ಸುಮಾರು ಒಂದು ಕುಟುಂಬ ಇದೆ ಸರ್. ಅವರಿಗೆ ಎರಡು ಮಕ್ಕಳಿದ್ದಾವೆ, ಒಂದು ಗಂಡು ಎರಡು ಗಂಡು ಮಕ್ಕಳು ಹೆಣ್ಮಕ್ಳು ಇದ್ದಾರೆ. ಸೊ ಇವತ್ತು ಅವರು ಧರ್ಮಪತ್ನಿಯವರು ಇವರು. ಸೊ ಆನಂದ್ ಅವರಿಗೆ ಸುಮಾರು ಒಂದು ಹತ್ತು ಲಕ್ಷ ಮೇಲ್ಪಟ್ಟವರಿಗೆ ಸಾಲ ಇದೆ. ಇವತ್ತು ಒಂದು ಮಳೆರಾಯದಿಂದ ಏನಪ್ಪ ಅಂತಂದ್ರೆ ಮಳೆರಾಯ ಬರದೇ ಇರೋದ್ರಿಂದ ಮತ್ತು ಕೃಷಿ ಕೈ ಕೊಟ್ಟಿರೋದ್ರಿಂದ ಅವನಿಗೆ ಸುಮಾರು ಹತ್ತು ಲಕ್ಷ ರೂಪಾಯಿ ಸಾಲ ಆಗಿದೆ. ಹಾಗಾಗಿ ಇವತ್ತಿನ ದಿವಸ ಅವನು ನೇಣಿಗೆ ಶರಣಾಗಿ ಮೃತನಾಗಿದ್ದಾನೆ. ಆತನಿಗೆ ಏನಪ್ಪ ಅಂತಂದ್ರೆ ಅವನ ಕುಟುಂಬಕ್ಕೆ ಸಾಂತ್ವನ ಹೇಳೋ ಸಲುವಾಗಿ ಅವನಿಗೊಂದು ಪರಿಹಾರ ನೀಡೋದ್ರ ಮೂಲಕ ಒಂದು ಹತ್ತು ಲಕ್ಷ ರೂಪಾಯಿ ನೀಡೋದ್ರ ಮೂಲಕ ಆ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳೋದ್ರ ಮೂಲಕ ಒಂದು ಪರಿಹಾರವನ್ನು ಒದಗಿಸ್ಕೊಡ್ಬೇಕಂತ ಹೇಳ್ಕೊಳ್ತೇನೆ. ಇವತ್ತು ರಾಜ್ಯದಲ್ಲಿ ಸುಮಾರು ರೈತರು ಏನಪ್ಪ ಅಂತಂದ್ರೆ ಈ ರೀತಿ ಬೆಳೆ ಹಾನಿಗೆ ನಷ್ಟದಿಂದ ಸಾಕಷ್ಟು ಜನ ರೈತರು ಸಾಯ್ತಾ ಇದ್ದಾರೆ. ಮೊನ್ನೆ ದಿವಸ ನ್ಯೂಸ್ ಕೂಡ ನೋಡ್ತಾ ಇದ್ದೀವಿ, ಸುಮಾರು ರಾಜ್ಯದಲ್ಲಿ ಏನಪ್ಪ ಅಂತ ಅನೇಕ ರೈತರು ಸಾಯ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನೆಲೋಗಿ ಗ್ರಾಮದಲ್ಲಿಯೂ ಕೂಡ ಈ ಆನಂದ್ ಅಂತಕ್ಕಂಥ ಒಬ್ಬ ರೈತ ದಿನಾಲು ಹೊಲಕ್ಕೋಗಿ ಒಂದು ಕಷ್ಟಪಟ್ಟು ದುಡಿತಕ್ಕಂಥ ಮತ್ತೆ ಅದೇ ರೀತಿ ಅಂಗ್ ಅಂಗವಿಕಲ ರೈತ ಅವನು. ಸೊ ಹಂಗಾಗಿ ಅವನು ಕೂಡ ಏನಪ್ಪ ಅಂತ ಸುಮಾರು ಹತ್ತು ಲಕ್ಷ ರೂಪಾಯಿಯಿಂದ ಒಂದು ಸಾಲ ಮಾಡಿ ಇವತ್ತು ಸಾಲ ತೀರಿಸದೆ ಹೋಗದೆ ಇರೋದ್ರಿಂದ ಕೆ ಜಿ ಬಿ ಬ್ಯಾಂಕ್ನಲ್ಲಿ ಸೊ ಈ ರೀತಿ ಬೇರೆ ವ್ಯಕ್ತಿಗಳಿಂದ ವ್ಯಕ್ತಿಗಳಿಂದನೂ ಕೂಡ ಸುಮಾರು ಸಾಲ ಮಾಡಿದ್ದಾನೆ. ಹಾಗಾಗಿ ಅವನ ಬಹಳಷ್ಟು ಸಾಲ ಆಗಿದೆ. ಹಾಗಾಗಿ ಇವತ್ತು ಅವನು ನೇಣಿಗೆ ಶರಣಾಗಿದ್ದಾನೆ. ಇದಕ್ಕೆ ಸರ್ಕಾರ ಏನಪ್ಪಾ ಅಂತಂದ್ರೆ ಒಂದು ಸೂಕ್ತವಾದ ಪರಿಹಾರ ಒದಗಿಸ್ ಒದಗಿಸಿಕೊಡುವ ಮೂಲಕ ಅವ್ರ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳೋದ್ರ ಮೂಲಕ ಒಂದು ಪರಿಹಾರವನ್ನು ಕೊಡಿಸ್ಬೇಕಂತ ಹೇಳಿ ನಾನು ಆ ಕುಟುಂಬದ ಮೂಲಕ ಏನಪ್ಪಾ ಅಂತ ನಾನು ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೇನೆ ಸರ್.